ಈ ಹಾಡಿನ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ಬೇಕು ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ.
ಇದನ್ನ ಹಾಡನ್ನ ಕೇಳ್ತಾ ಇರೋವಾಗಲೇ ನನ್ನ ಪಕ್ಕದಲ್ಲಿ ಸುಮಿತ್ರ ಅವರು ಕೂತಿದ್ರು. ಅವರಿಗೆ ಆಗಲೇ ಈ ಹಾಡಿನ ಬಗ್ಗೆ ನನ್ನ ಒಪಿನಿಯನ್ ಹೇಳಿದ್ದೀನಿ. ಸುಮಿತ್ರ ಅವರೇ, ನಾನು ಸುಳ್ಳು ಹೇಳೋದಿಲ್ಲ, ಈ ಹಾಡಿನ ಬಗ್ಗೆ ಏನೇನು ಹೇಳಿದೀನಿ ಅನ್ನೋದನ್ನ ಹೇಳ್ಬಿಡ್ಲ. ಈ ಹಾಡನ್ನ ತುಂಬಾ ಮಧುರವಾಗಿದೆ, ಅದನ್ನು ನಾನು ಸುಮಿತ್ರ ಅವರು ಮಾತಾಡ್ಕೋತಾ ಇದ್ವು. ಈ ಮೆಲಡಿ ಎಲ್ಲಿ ಹೋಯ್ತು ಇವಾಗ? ಮೆಲೋಡಿ ಸಾಂಗ್ಸ್ ಕೇಳೋದೇ ಅಪರೂಪ ಆಗ್ಬಿಟ್ಟಿದೆ. ಅಂಥ ಒಂದು ಕಾಲದಲ್ಲಿ ಇಂಥ ಮೆಲೋಡಿಯಸ್ ಹಾಡನ್ನ ಕೊಟ್ಟಿದ್ದಾರೆ. ಸಾಲದಕ್ಕೆ ಬ್ಯೂಟಿಫುಲ್ ಲೊಕೇಶನ್, ವಂಡರ್ಫುಲ್ ಪಿಕ್ಚರೈಸೇಷನ್, ಇವುಗಳೆಲ್ಲ ಸೇರ್ಕೊಂಡ್ಮೇಲೆ ಒಂದಕ್ಕೊಂದು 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 ಪೂರಕವಾಗಿ ಸೇರ್ಕೊಂಡು ಹೋದಾಗ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದನ್ನ ಒಂದು ಚಿತ್ರ ಇದು ಸಾಕು. ಇಡೀ ಅನ್ನ ಆಗಿದೆ ಅಂತ ನೋಡೋದಕ್ಕೆ ಒಂದು ಪಾತ್ರೆಯಲ್ಲಿ ಒಂದು ಅಗಳನ್ನು ಅಮುಕಿ ನೋಡಿದ್ರೆ ಸಾಕಂತೆ. ಹಾಗೆ ಈ ಒಂದು ಹಾಡನ್ನು ನೋಡಿದ್ರೆ ಈ ಚಿತ್ರದ ಸ್ಟ್ಯಾಂಡರ್ಡ್ ಏನು ಅನ್ನೋದು ಗೊತ್ತಾಗ್ತದೆ. ನಾನು sudhir attavar ನನಗೆ ಪರಿಚಯ. ಅವರ ಈ ಪ್ರಯತ್ನ ಅತ್ಯಂತ ಯಶಸ್ವಿಯಾಗಲಿ. ಅದಲ್ಲದೆ ನಿರ್ಮಾಪಕರೆಲ್ಲ ಹೊಸಬರು ಮಾತ್ರವಲ್ಲದೆ ಯಂಗ್ ಬ್ಲಡ್, ಯುವಕ ರಕ್ತ ಪ್ರತಿಯೊಬ್ಬರಲ್ಲೂ ಹರಿತಾ ಇದೆ. ಪ್ರತಿಯೊಬ್ಬರು ಹೊಸತನ, ಹೊಸ ಬಗೆಯ ಚಿತ್ರವನ್ನು ನೀಡಬೇಕು ಅಂತ ಆಶಿಸಿ ಈ ಚಿತ್ರವನ್ನು ತೆಗೆದಿದ್ದಾರೆ. ಆಗ್ಲೇ ಹೇಳಿದೆ, pari ಅಂತಂದ್ರೆ ಒಂದು ದೇವತಾ ಸ್ವರೂಪದ ಒಂದು ರೂಪ. ಆ pari ಇವರಿಗೆ ಎಲ್ಲವ ಆಶೀರ್ವಾದಗಳನ್ನ ಕೊಟ್ಟು ಈ ಚಿತ್ರವನ್ನ ನಾನು ಅದೇ ಹೇಳ್ತಾ ಇದ್ದೆ, 100 ದಿವಸ ಓಡೋದು ಈ ಕಾಲದಲ್ಲಿ ಅಪರೂಪ ಆಗ್ಬಿಟ್ಟಿದೆ. ನಮ್ಮ ಕಾಲದಲ್ಲಿ 100 ದಿವಸ ಓಡೋದ್ರೆ ನಾವೇನು ತೃಪ್ತಿ ಪಡ್ತಾ ಇರಲಿಲ್ಲ, 25 ವಾರ ಓಡ್ಲೇಬೇಕು. ಆಗ 6 ಚಿತ್ರಮಂದಿರಗಳಲ್ಲಿ 100 ದಿವಸ ಓಡ್ತಾ ಇತ್ತು ಪಿಕ್ಚರು. ಇವಾಗ 100 ಚಿತ್ರಮಂದಿರಗಳಲ್ಲಿ 6 ದಿವಸ ಓಡ್ತಾ ಇದೆ. ಆ ಗತಿ ಬಂದ್ಬಿಟ್ಟಿದೆ ನಮ್ಮ ಒಂದು ಚಿತ್ರರಂಗ. ಇದು ಇತ್ತೀಚೆಗೆ ಈ ಕೆಲವು ತಿಂಗಳುಗಳಿಂದ kannada ಚಿತ್ರರಂಗ ಚೇತರಿಕೆಯನ್ನು ಕಾಣಿಸ್ತಾ ಇದೆ. ಅದನ್ನೇ ಹೇಳಿದೆ, ನಾನು ಬಂದಾಗಲೇ ಹೇಳಿದೆ ನಿಮಗೆ sudhir ಅವರಿಗೆ, ನೀವು ಒಳ್ಳೆ ಚಿತ್ರ, ಒಳ್ಳೆ ಟೈಮ್ನಲ್ಲಿ ಚಿತ್ರವನ್ನು ಬಿಡುಗಡೆ ಮಾಡ್ತಾ ಇದ್ದೀರಾ. ಇತ್ತೀಚೆಗೆ kannada ಪ್ರೇಕ್ಷಕರಿಗೆ kannada ಚಿತ್ರಗಳು ಅಂದ್ರೆ ಒಂದು ಪ್ರೀತಿ ಬಂದಿದೆ, ಒಂದು ಪ್ರೀತಿ ಹುಟ್ಟಿದೆ. ಕಳೆದ ವರ್ಷ ಈ ಟ್ರೆಂಡ್ ಇರಲಿಲ್ಲ, ಈ ವರ್ಷ ಬಂದಿದೆ. ಆ ಟೈಮ್ನಲ್ಲಿ ರಿಲೀಸ್ ಮಾಡ್ತಾ ಇದ್ದೀರಾ, ಪ್ರದರ್ಶನಕ್ಕೆ ತರ್ತಾ ಇದ್ದೀರಾ. ದಯವಿಟ್ಟು ನೀವು ಇದರಲ್ಲಿ ಸಕ್ಸಸ್ ಆಗೇ ಆಗ್ತೀರಾ ಅನ್ನೋ ನಂಬಿಕೆ ನನಗಿದೆ.
ನಾನು ಎಲ್ರಿಗೂ, ಈ ಚಿತ್ರ ತಯಾರಕರಿಗೆ, ಈ ಚಿತ್ರದ ನಿರ್ದೇಶಕರಿಗೆ, ಈ ಚಿತ್ರದ ತಂತ್ರಜ್ಞರಿಗೆ ಮತ್ತು ಪಾಲ್ಗೊಂಡ ಪ್ರತಿಯೊಬ್ಬರಿಗೂ, ಇಲ್ಲಿನ ಪ್ರೇಕ್ಷಕರಿಗೂ ಶುಭವಾಗಲಿ ಅಂತ ಹಾರೈಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದ.